ನಮಸ್ಕಾರ ಎ ವಿ ಕೆ ಹಾಬಿ ಸ್ವಾಗತ ಇವತ್ತು ನಾನು ಮನೆಯಲ್ಲೇ ಮಾಡುವಂತಹ ಸಂಕ್ರಾಂತಿ ಕಾಳನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ ಬನ್ನಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಈ ಸಂಕ್ರಾಂತಿ ಕಾಳನ್ನ ಕಲರ್ಫುಲ್ ಆಗಿರೋಂಥದ್ದನ್ನು ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ನೋಡೋಣ ನೋಡಿ ಒಂದು ಸಣ್ಣ ಪಾತ್ರೆಯಲ್ಲಿ ಫಸ್ಟ್ ನಾನು ಒಂದು ಕಪ್ ಆಗುವಷ್ಟು ನೀರು ತಗೊಂಡಿದ್ದೀನಿ ಸುಮಾರು ಒಂದು ಅರ್ಧ ಬೌಲ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ ಈಗ ಇದಕ್ಕೆ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಲನ್ನು ಹಾಕಿದ್ದೀನಿ ನಂತರ ಕ್ಲೀನ್ ಆಗಿ ಇದನ್ನು ಪಾಕ ಮಾಡ್ಕೋಬೇಕು ನಾವು ಏನೀಗ ಒಂದೆಳೆ ಪಾಕ ಅಂತ ಕರಿತೀವಲ್ಲ ಆ ಹದದಲ್ಲಿ ಪಾಕವನ್ನು ಮಾಡ್ಕೋಬೇಕು ನಾವು ಈ ಸ ಹಾಲನ್ನು ಬಳಸೋದ್ರಿಂದ ನಮಗೆ ಸಂಕ್ರಾಂತಿ ಕಾಳು ಅಥವಾ ಕುಸುರೆಳ್ಳು ಅಂತ ಕರಿತೀವಲ್ಲ ಅದು ತುಂಬ ವೈಟಾಗಿ ಬರುತ್ತೆ ಸಕ್ಕರೆ ಎಲ್ಲ ನೀಟಾಗಿ ಕರಗಿ ಪಾಕ ಬರಬೇಕು ಈಗ ನೋಡಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ ಇನ್ನು ಪಾಕ ಬರೋದೊಂದೇ ಬಾಕಿ ನೋಡಿ ಆಗಾಗ ಈಗ ಚೆಕ್ ಮಾಡ್ತಾ ಇರಬೇಕು ಹೀಗೆ ಚೆಕ್ ಮಾಡಿದಾಗ ನಮಗೆ ಒಂದಲ್ಲಿ ತರ ಥರ ಹೀಗೆ ಬಂದರೆ ನಮಗೆ ಪಾಕ ಕರೆಕ್ಟಾಗಿ ಬಂದಿರತ್ತೆ ಅಂತ ನೋಡಿ ಈ ನೊರೆ ಅಂಶ ಏನಿರತ್ತೆ ಅದನ್ನು ಕ್ಲೀನಾಗಿ ನಾವು ಸೋಯಿಸ್ಕೋಬೇಕು ನಂತರ ನೋಡಿ ಈಗ ಸ್ವಲ್ಪ ಬಂದಿದೆ ಪಾಕ ಇನ್ನೊಂದು ಆರೇಳು ನಿಮಿಷ ಹೀಗೆ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ನಿಮಗೆ ಕರೆಕ್ಟ್ ಆಗಿ ಪಾಕದ ಹದ ಬರುತ್ತೆ ಈಗ ಒಮ್ಮೆ ಚೆಕ್ ಮಾಡೋಣ ನೋಡಿ ಕೆನೆ ಅಂಶ ಏನಿರತ್ತೆ ಅದೆಲ್ಲ ಈ ರೀತಿ ಸೌಟಿಗೆ ಹಿಡ್ಕೊಂಡಿರತ್ತೆ ಸೈಡಿಗೂ ಪಾತ್ರೆ ಸೈಡಿಗೂ ಹಿಡ್ಕೊಂಡಿದೆ ನೋಡಿ ಈಗ ನೋಡಿ ಹೀಗೆ ಚೆಕ್ ಮಾಡಿದಾಗ ಎಳೆ ಎಳೆಯಾಗಿ ಬರ್ತಾ ಇದೆ ಈವಾಗ ಪರ್ಫೆಕ್ಟ್ ಆಗಿದೆ ನಾನು ಈಗ ಸ್ಟೌವ್ನ ಆಫ್ ಮಾಡಿಬಿಟ್ಟಿದ್ದೀನಿ ಈಗ ನೋಡಿ ಒಂದು ಸೌಟನ್ನ ತಗೊಂಬಿಟ್ಟು ಇದನ್ನು ಅಥವಾ ಒಂದು ಬಿಳಿಯ ಬಟ್ಟೆಯಲ್ಲಾದರೂ ಸಹ ಚೆನ್ನಾಗಿ ಸೋಯಿಸ್ಕೋಬೇಕು ಅಂದರೆ ಈ ನೊರೆ ನೊರೆ ಏನು ಅಂಶ ಇರುತ್ತಲ್ಲ ನೋಡಿ ಸೌಟಲ್ಲಿ ಕಾಣಿಸ್ತಾ ಇದೆ ನಿಮಗೆ ಅದೆಲ್ಲ ಕ್ಲೀನ್ ಆಗಿ ಸೋಯಿಸ್ಕೋಬೇಕು ಒಂದು ಸೌಟನ್ನ ತೊಗೊಂಡು ಅಥವಾ ಸ್ಪೂನು ಚಿಕ್ಕರು ಹೀಗೆ ಮಾಡ್ಕೊಂಡ್ಬಿಟ್ರೆ ನಮಗೆ ಕ್ಲೀನಾಗಿ ಇಳಿದು ಹೋಗುತ್ತೆ ನೋಡಿ ಕೆನೆಯ ಅಂಶ ಮಾತ್ರ ಉಳ್ಕೊಂಡಿರತ್ತೆ ಸೌಟಲ್ಲಿ ಈಗ ನೋಡಿ ಫ್ರೆಂಡ್ಸ್ ನಾನು ಮತ್ತೊಮ್ಮೆ ಸೊಯ್ಸೌಟಲ್ಲಿ ಸೊಯಿಸ್ಕೊಂಡಿದ್ದೀನಿ ಅವಾಗ ಇನ್ನೂ ಕ್ಲೀನಾಗಿ ಬಂದಿದೆ ನಮಗೆ ನೋಡಿ ಇವಾಗ ಈ ಸ್ಟವ್ ಮೇಲೆ ಈ ರೀತಿ ಸ್ಟ್ಯಾಂಡ್ ಇರತ್ತಲ್ಲ ಅದ್ರ ಮೇಲ್ಗಡೆ ನಾನು ಮತ್ತೊಂದು ಸ್ಟ್ಯಾಂಡನ್ನು ಇಟ್ಕೊತಾ ಇದ್ದೀನಿ ಮತ್ತೊಂದು ಸ್ಟವ್ನ ಸ್ಟ್ಯಾಂಡನ್ನ ಈಗ ನೋಡಿ ಅದರ ಮೇಲ್ಗಡೆ ಒಂದು ನಾನ್ಸ್ಟಿಕ್ ಪ್ಯಾನ್ ನ ಇಡ್ತಾ ಇದ್ದೀನಿ ಈಗ ಈ ಸ್ಟಿಕ್ ಪ್ಯಾನು ಈ ರೀತಿ ನಮಗೆ ಕೈಯಲ್ಲಿ ಹಿಡ್ಕೊಳ್ಳೋ ಹಾಗೆ ಟಚ್ ಮಾಡಿದ್ರೆ ನಮಗೆ ಶಾಖಾತ್ ಆಗ್ಬೇಕು ಅಂದ್ರೆ ಈ ಪಾತ್ರೆನ ನಮಗೆ ಹಿಡ್ಕೊಳ್ಳೋಕೆ ಆಗ್ಬೇಕು ಅಷ್ಟು ಬಿಸಿ ಆದರೆ ಸಾಕು ನಂತರ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಆಗುವಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ ನಿಮಗೆ ಕಪ್ಪನ್ನ ಮೆಸರ್ಮೆಂಟ್ ಅಲ್ಲಿ ಹೇಳಬೇಕು ಅಂದರೆ ಈ ರೀತಿ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ಹಾಕಿದ್ದೀನಿ ನಾನು ನಂತರ ಇದಕ್ಕೆ ನೋಡಿ ಒಂದು ಚಮಚ ಆಗುವಷ್ಟು ಪಾಕವನ್ನು ಹಾಕಿದ್ದೀನಿ ಪಾಕವನ್ನು ಹಾಕಿಬಿಟ್ಟು ಈಗ ಚೆನ್ನಾಗಿ ಹುರ್ಕೋಬೇಕು ಸ್ಟೌವ್ನ ಮಾತ್ರ ನಾವು ಸಿಮ್ಮಲ್ಲೇ ಇಟ್ಕೋಬೇಕು ಅಕಸ್ಮಾತ್ ನಿಮಗೆ ಈ ಪಾತ್ರೆ ಬಿಸಿ ಆಯಿತು ಅಂತ ಅನ್ಸಿದ್ರೆ ಒಮ್ಮೆ ಸ್ಟವ್ನ ಆಫ್ ಮಾಡ್ಕೊಬಿಡ್ಬೋದು ಅದೇ ಇದ್ರಲ್ಲೇ ಮಾಡ್ಕೋಬೋದು ನೋಡಿ ಇವಾಗ ಫಸ್ಟ್ ಫಸ್ಟ್ಗೆ ಇದು ಸ್ವಲ್ಪ ಮುದ್ದೆ ಮುದ್ದೆ ತರ ಅನ್ನಿಸ್ತಾ ಇದೆ ಆದರೆ ಹುರಿತಾ ಹೋದು ಸರಿಯಾಗುತ್ತೆ ನೋಡಿ ಈಗ ಮುದ್ದೆ ಮುದ್ದೆ ತರ ಆಗಿತ್ತಲ್ಲ ಆಗ ಎಷ್ಟೊಂದು ಬಿಟ್ಕೊಂಡು ಬಂದಿದೆ ಅಂತ ಈಗ ಮತ್ತೆ ಒಂದು ಚಮಚ ಆಗುವಷ್ಟು ಸಕ್ಕರೆ ಪಾಕವನ್ನು ಹಾಕ್ತಾ ಇದ್ದೀನಿ ಈ ಸಕ್ಕರೆ ಪಾಕ ಏನಿರುತ್ತೆ ಇದು ಎಳ್ಳಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಪಾಕ ಎಲ್ಲ ಕ್ಲೀನಾಗಿ ಹೀರ್ಕೋಬೇಕು ನೋಡಿ ಮತ್ತೆ ಇದು ಡ್ರೈ ಆಯಿತು ಡ್ರೈ ಆಗ್ತಿದ್ದಾಗೆ ಮತ್ತೊಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಪಾಕವನ್ನು ಹಾಕೋಬೇಕು ನೋಡಿ ಇದು ಇವಾಗ ಮತ್ತೆ ಡ್ರೈ ಆಗಿದೆ ಮತ್ತೆ ಪಾಕವನ್ನು ಹಾಕ್ತಾ ಇದ್ದೀನಿ ನಮಗೆ ಇದಕ್ಕೆ ಮಾಡೋದಕ್ಕೆ ಆದಷ್ಟು ನಾವು ನಾನ್ ಸ್ಟಿಕ್ ಕೋಟೆಡ್ ಫ್ಯಾನ್ ಇರತ್ತಲ್ಲ ಅದನ್ನು ಉಪಯೋಗಿಸಿದರೆ ಬೆಸ್ಟು ಸ್ಟೀಲಲ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ ಇದು ಈಗ ನೋಡಿ ಫ್ರೆಂಡ್ಸ್ ನಾನು ಒಂದು ಕೇಳೆಂಟು ಬಾರಿ ಅದೇ ಪ್ರೊಸೀಜರ್ನ ಮುಂದುವರಿಸಿದ್ದೀನಿ ನಿಮಗೆ ಕ್ವಾಂಟಿಟೀಲೂ ಸ್ವಲ್ಪ ಜಾಸ್ತಿ ಆದಾಗೆ ಅನ್ನಿಸ್ತಿದೆ ಮತ್ತು ಕಲರ್ ನೋಡಿ ಮೇಲ್ಗಡೆ ಕೋಟಿಂಗು ಹೇಗೆ ಬಂದಿದೆ ಅಂತ ನೋಡಿ ನಾನು ನೆಕ್ಸ್ಟು ಮತ್ತೆ ಈಗ ಸ್ವಲ್ಪ ಉದುರು ಆಗಿದೆಯಲ್ಲ ಕಾಳುಗಳು ಮತ್ತು ಇನ್ನೊಂದು ಚಮಚ ಆಗುವಷ್ಟು ಪಾಕವನ್ನು ಹಾಕಿಬಿಟ್ಟು ಇದೇ ಪ್ರೊಸೀಜರ್ನ ಮತ್ತೆ ಮುಂದುವರಿಸ್ತಾ ಇದ್ದೀನಿ ಯಾಕೆಂದರೆ ನಮಗೆ ನೀವು ಅಂಗಡಿಯಲೆಲ್ಲ ಸಿಗುವಂಥ ಸಂಕ್ರಾಂತಿ ಕಾಳುಗಳನ್ನು ನೋಡಿರ್ತೀರ ಅಲ್ವಾ ಯಾವ ಸೈಜಲ್ಲಿ ಇರುತ್ತೆ ಅಂತ ಅದೇ ಸೈಜ್ಗೆ ಬರಬೇಕು ಹಾಗಾಗಿ ನಾವು ಇನ್ನು ಇದನ್ನೇ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಇವಾಗ ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸಿಂದ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಈ ಪ್ಯಾನ್ ಏನಿರುತ್ತೆ ಈ ಪ್ಯಾನ್ ಕೆಳ ಕೆಳಗಡೆ ಸ್ವಲ್ಪ ಬಿಳಿ ಬಿಳಿಯಾಗಿ ಸಕ್ಕರೆ ಅಂಟ್ಕೊಳ್ತು ಅಂತ ಆದರೆ ನೀವು ಒಮ್ಮೆ ಪ್ಯಾನ್ನ ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ಒರೆಸಿ ನಂತರ ಈ ಪ್ರೊಸೀಜರ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ನೋಡಿ ನಿಮ್ಗೆ ಈಗಾಗಲೇ ಕಾಣಿಸ್ತಾ ಇದೆ ಸೈಜ್ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ ಸಕ್ಕರೆ ಪಾಕ ಏನಿದೆ ಎಳ್ಳಿಗೆ ನೀಟಾಗಿ ಅಂಟ್ಕೊಂಡಿದೆ ಹೀಗೆ ನಾನು ಇನ್ನು ಸ್ವಲ್ಪ ಹೊತ್ತು ಇದೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಯಾಕೆಂದ್ರೆ ಸಂಕ್ರಾಂತಿ ಕಾಳಿನ ಸೈಜ್ ನಿಮಗೆಲ್ಲ ಗೊತ್ತಿರೋದ್ರಿಂದ ಅದೇ ಸೈಜ್ಗೆ ಬರಬೇಕು ಅಲ್ಲಿವರೆಗೆ ಈ ಪ್ರೊಸೀಜರ್ನ ಮಾಡ್ತಾನೆ ಇರಬೇಕು ನಿಮ್ಗೊಂದು ಅಂದಾಜ್ ಬರುತ್ತಲ್ವಾ ಈ ಸೈಜ್ಗಿದ್ರೆ ಪರ್ಫೆಕ್ಟ್ ಆಗಿರತ್ತೆ ಅಂತ ಅಲ್ಲಿವರೆಗೆ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ಇವಾಗ ಎಷ್ಟು ನೀಟಾಗಿ ಕಾಳುಗಳ ರೆಡಿಯಾಗಿದೆ ಅಂತ ನೋಡಿ ಇಷ್ಟು ವೈಟಾಗಿ ಬಂದಿದೆ ಅಂತ ಮತ್ತೊಂದು ಟಿಪ್ಸ್ ಏನು ಅಂದರೆ ಇದು ನಾವೇನು ಪಾಕ ಹಾಕ್ತೀವಲ್ಲ ಹಾಕಬೇಕಿದ್ರೆ ಕಾಳು ಪೂರ್ತಿ ಡ್ರೈ ಆಗಿರಬೇಕು ಆಗ ನಾವು ಮತ್ತೆ ಇನ್ನೊಮ್ಮೆ ಪಾಕವನ್ನು ಹಾಕೋಬಹುದು ಹಸಿ ಅಂದರೆ ಸ್ವಲ್ಪ ಇದ್ದಾಗೆ ಅಂದರೆ ಅಂಟಂಟಿ ಇದ್ದಾಗೆ ನಾವು ಪಾಕನ ಹಾಕ್ಬಿಟ್ರೆ ಕಾಳಿನ ಕಲ್ಲರು ಸ್ವಲ್ಪ ಕೆಂಪು ಮುಡಿ ಬಂದ್ಬಿಡತ್ತೆ ಹಾಗಾಗಿ ಪೂರ್ತಿ ಡ್ರೈ ಆದಮೇಲೆ ಹಾಕಿದರೆ ಒಳ್ಳೆಯದು ಈಗ ಈ ಕಾಳುಗಳನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ ನಾನು ಈಗ ನೋಡಿ ಸ್ವಲ್ಪ ಕಾಳುಗಳನ್ನು ಹಾಕೋತಾ ಇದ್ದೀನಿ ಈಗ ಈ ನೋಡಿ ನಾವೇನು ಸಕ್ಕರೆ ಪಾಕ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಒಂದು ಡ್ರಾಪ್ ಆಗೋಷ್ಟು ನಾನು ಗ್ರೀನ್ ಕಲರ್ ಫುಡ್ ಕಲರ್ನ ಹಾಕ್ತಾ ಇದ್ದೀನಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈಗ ಕಾಳುಗಳಿಗೆ ನೋಡಿ ಹೀಗೆ ಒಂಚೂರು ಹಾಕಿಬಿಟ್ಟು ಚೆನ್ನಾಗಿ ಮತ್ತೆ ಉಬ್ಕೊಬಿಡೋಣ ನೋಡಿ ಗ್ರೀನ್ ಕಲರ್ ಆಗಿದೆ ಇದನ್ನ ಒಂದು ಬೌಲ್ ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕಾಳುಗಳನ್ನ ಹಾಕೊಂಡು ಆರೆಂಜ್ ಕಲರ್ನ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ ನಾನು ನೋಡಿ ಇದು ಆಗಿದೆ ಆರೆಂಜ್ ಕಲರ್ ಬಂದಿದೆ ನೋಡಿ ಇದನ್ನು ಸಹ ತೆಗಿತಾ ಇದ್ದೀನಿ ಒಂದು ಬೌಲ್ಗೆ ಈಗ ಇನ್ನೊಂದಿಷ್ಟು ಕಾಳುಗಳನ್ನು ಹಾಕೊಂಡ್ಬಿಟ್ಟು ನಾನು ಲೆಮನ್ ಎಲ್ಲೋ ಕಲರ್ ಹಾಕ್ತಾ ಇದ್ದೀನಿ ಇದನ್ನು ಸಹ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು ಇದು ಸಹ ಆಗಿದೆ ಈಗ ನೋಡಿ ಎಲ್ಲ ಕಲರ್ಗಳನ್ನು ವೈಟ್ ಕಲರ್ ಸಂಕ್ರಾಂತಿ ಕಾಳೇನು ರೆಡಿ ಮಾಡಿದ್ವಲ್ಲ ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಳ್ಳೋಣ ಫಸ್ಟು ಲೆಮನ್ ಎಲ್ಲೋ ಹಾಕ್ತಾ ಇದ್ದೀನಿ ನಂತರ ಆರೆಂಜು ನೆಕ್ಸ್ಟು ಗ್ರೀನು ಇದೆಲ್ಲವನ್ನು ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್ಸ್ ಇವಾಗ ಕಲರ್ಫುಲ್ ಆಗಿರುವಂತಹ ಮನೆಯಲ್ಲೇ ಮಾಡಿದ ಸಂಕ್ರಾಂತಿ ಕಾಳು ಅಥವಾ ಕುಸುರೆಳ್ಳು ಅಂತ ಏನು ಕರಿತೀವಿ ರೆಡಿಯಾಗಿದೆ ನೋಡಿ ಮನೆಯಲ್ಲೇ ನಾವು ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂತ ತೋರಿಸಿದ್ನಲ್ವ ನಾನು ಆದಷ್ಟು ಶಾರ್ಟ್ ಮಾಡಿ ನಿಮಗೆ ತೋರಿಸಿದ್ದೀನಿ ಇದಕ್ಕೆ ಆಲ್ಮೋಸ್ಟ್ ಒನ್ ಒಂದರಿಂದ ಒಂದೂವರೆ ತಾಸು ಟೈಮ್ ತಗೊಳ್ಳುತ್ತೆ ಮಾಡೋದಕ್ಕೆ ನೀವು ನಿಮ್ಮ ಟೈಮ್ನ ಹೊಂದಿಸ್ಕೊಂಡು ನೀವು ಮನೆಯಲ್ಲೇ ಸಹ ಮಾಡ್ಕೋಬೋದು ನಮಗೂ ಸಹ ಮನೆಯಲ್ಲಿ ಮಾಡಿರೋ ಖುಷಿ ಇರತ್ತಲ್ವ ಮತ್ತು ರುಚಿ ರುಚಿಯಾಗಿ ನಾವು ಹೆಲ್ದಿಯಾಗಿಯೂ ಸಹ ಮಾಡ್ಕೋಬೋದು ನೋಡಿದ್ರಲ್ವಾ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಈ ವಿಡಿಯೋನ ನೋಡಿಬಿಟ್ಟು ನೀವು ಈ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ನೀವು ಸಹ ಸಂಕ್ರಾಂತಿ ಕಾಳನ್ನು ಮನೆಯಲ್ಲೇ ಮಾಡಿ ಮಾಡಿ ಎಲ್ಲರಿಗೂ ಎಳ್ಳು ಬೆಲ್ಲದ ಜೊತೆಗೆ ಹಂಚ್ಬೋದು ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವರ್ಷದ ಸಂಕ್ರಾಂತಿಯನ್ನು ಎಲ್ಲರೂ ಖುಷಿ ಖುಷಿಯಿಂದ ಆಚರಿಸೋಣ ಅಂತ ಹೇಳ್ತಾ ಇದ್ದೀನಿ ಮತ್ತೆ ಒಂದು ಹೊಸ ವೀಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್ ದನ್ ಟೇಕ್ ಕೇರ್ ಬ ಬಾಯ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್ ಹ್ಯಾಪಿ ಸಂಕ್ರಾಂತಿ ಟು ಆಲ್